Mangaluru ಸಿಸಿಬಿ ಪೊಲೀಸರು ಕಳೆದ ಇಪ್ಪತ್ತ ನಾಲ್ಕು ಗಂಟೆಗಳ ಅವಧಿಯಲ್ಲಿ ನಡೆಸಿದ ಮೂರು ಪ್ರತ್ಯೇಕ ಕಾರ್ಯಾಚರಣೆಯಲ್ಲಿ ನಿಷೇಧಿತ ಮಾದಕ ವಸ್ತು ಹಾಗೂ ಅಕ್ರಮ ಪಿಸ್ತೂಲ್ ಸಾಗಾಟ ಮತ್ತು ಮಾರಾಟಕ್ಕೆ ಸಂಬಂಧಪಟ್ಟಂತೆ kerala, ಕರ್ನಾಟಕದ ಹಲವು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಐದು ಮಂದಿ ಅಂತಾರಾಜ್ಯ ಕ್ರಿಮಿನಲ್ಗಳನ್ನು ಬಂಧಿಸಿ ಮೂರು ಪಿಸ್ತೂಲ್ ಮತ್ತು ಮೂರು ಕಾರುಗಳು, ಆರು ಸಜೀವ ಮದ್ದುಗುಂಡುಗಳು ಹಾಗೂ ಹನ್ನೆರಡು ಪಾಯಿಂಟ್ ಎಂಟು ಒಂಬತ್ತು ಐದು ಕೆಜಿ ಗಾಂಜಾ ಮತ್ತಿತರ ಸ್ವತ್ತುಗಳನ್ನು ವಶಪಡಿಸಿಕೊಂಡಿರುವುದಾಗಿ ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ತಿಳಿಸಿದರು. ತನ್ನ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬುಧವಾರ ಮತ್ತು ಗುರುವಾರ ನಾಟೆಕಲ್, ತಲಪಾಡಿ, ಅರ್ಕುಳದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಆರೋಪಿತರ ಪೈಕಿ ಒಬ್ಬಾತನಿಗೆ ನಿಷೇಧಿತ ಪಿಎಫ್ಐ ಸಂಘಟನೆಯ ಜೊತೆ ನಂಟು ಇದೆ ಎಂಬ ಆರೋಪ ಇದೆ. ಈ ಬಗ್ಗೆ ತನಿಖೆ ನಡೆಸಲಾಗುವುದು ಎಂದು ಘಟನೆಯನ್ನು ವಿವರಿಸಿದರು.
ಕಳೆದ ಇಪ್ಪತ್ನಾಲ್ಕು ತಾಸಲ್ಲಿ mangalore ಸಿಟಿ ಕ್ರೈಮ್ ಬ್ರಾಂಚ್ ಅವರು ಒಟ್ಟಾರೆ ಮೂರು ಕಡೆ ದಾಳಿ ಮಾಡಿ ಒಂದು ಯಶಸ್ವಿ ಕೆಲಸ ಮಾಡಿದ್ದಾರೆ. ಈ ಮೂರು ಕಡೆಯನ್ನು ದಾಳಿ ಮಾಡಿ ಒಟ್ಟಾರೆ ಅವರು ಐದು ಜನಗೆ ಈಗ ಮೂರು ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಟೋಟಲ್ ಈ ಸಂದರ್ಭದಲ್ಲಿ ಕ್ರೈಮ್ ಬ್ರಾಂಚ್ ಅವರು ಮೂರು ಕಂಟ್ರಿ ಮೇಡ್ ಪಿಸ್ಟಲ್ಸ್, ಆಮೇಲೆ ಆರು ಲೈವ್ ರೌಂಡ್ ಸೀಸ್ ಮಾಡಿದ್ದಾರೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಕೆ ಜಿಯನ್ನು ಗಾಂಜಾ ಸೀಸ್ ಮಾಡಿದ್ದಾರೆ. ಮೂರು ಗಾಡಿಗಳು ಅನ್ನು ವಶಪಡಿಸ್ಕೊಂಡಿದ್ದಾರೆ. ಒಟ್ಟಾರೆ ಸುಮಾರು ಒಂದು ನಲ್ವತ್ತು ಲಕ್ಷ ಬೆಲೆದು ವೆಪನ್ಸ್, ಗಾಂಜಾ ಮತ್ತು ಅನ್ನ ಕಾರ್ ಸೀಸ್ ಮಾಡಿದ್ದಾರೆ. ಮೂರು ಪ್ರಕರಣಗಳು ಪ್ರತ್ಯೇಕವಾಗಿ ಅನ್ನ ಬೇರೆ ಬೇರೆ ಸ್ಟೇಷನ್ದಲ್ಲಿ ದಾಖಲಾಗಿದೆ. ಫಸ್ಟ್ ಕೇಸ್ ಕೊಣಾಜೆಯನ್ನ ವ್ಯಾಪ್ತಿಯಲ್ಲಿ ಅನ್ನ ನಿನ್ನೆ ಬೆಳಿಗ್ಗೆ ಒಂಬತ್ತುವರೆಗೆ ರಿಪೋರ್ಟ್ ಆಯಿತು. ಆ ಕೇಸಲ್ಲಿ ಬಾತ್ಮೀದಾರದು ಮಾಹಿತಿ ಆಧಾರ ಮೇಲೆ ಮಂಗಳೂರು ಕ್ರೈಮ್ ಬ್ರಾಂಚ್ನ ಪಿ ಎಸ್ ಐ ಶರಣಪ್ಪ ಅವರು ಕೊಣಾಜೆ ನಾಟಿಕಲ್ ರಸ್ತೆ ಹತ್ತಿರ ಒಂದು ಅನ್ನ ವೆಪ ಇದು ಗಾಡಿಯಲ್ಲಿ ಇಬ್ಬರು ಆಸಾಮಿಗಳು ಅನ್ನ ಸಂದೇಹ ಸ್ಥಿತಿಯಲ್ಲಿ ತಿರುಗಾಡ್ತಾ ಇದ್ದಾರೆ ಮತ್ತು ಆ ಗಾಡಿಯಲ್ಲಿ ಯಾವುದೋ ಒಂದು ಐಟಮ್ಸ್ ಇರೋದು ಸಾಧ್ಯತೆ ಇದೆ ಅಂತ ಹೇಳಿ ಆ ಗಾಡಿಗೆ ಚೆಕ್ ಮಾಡ್ತಾರೆ. ಆವಾಗ ಒಂದು ಅನ್ನ ಸ್ಕಾರ್ಪಿಯೋ, kerala ರಿಜಿಸ್ಟ್ರೇಷನ್ ಸ್ಕಾರ್ಪಿಯೋಗೆ ಅವ್ರು ನಾವು ಸೀಸ್ ಮಾಡ್ತೀವಿ. ಆ ಆ ವೆಹಿಕಲಲ್ಲಿ ಇಬ್ಬರು, ಒಬ್ಬ ನ ಮನ್ಸೂರ್ ಅಂತ, ಏನೊಬ್ಬ ನೌಫಾಲ್ ಅಂತ ಇರ್ತಾರೆ. ಆ ಇಬ್ಬರು ಕಾಸರಗೋಡು ಮೂಲತಃ ಅವರು, ಸುಮಾರು ಇಪ್ಪತ್ತೆಂಟು ವಯಸ್ಸು ಇಬ್ಬರದು.